ಎಪಿಎನ್ ಕ್ರಿಯೇಷನ್ಸ್ ಕೆಮ್ಮಿಂಚೆ ಪುತ್ತೂರು ಇದರ ವತಿಯಿಂದ ಏರ್ಪಡಿಸಿದಂತಹ ಮಧುಕೃಷ್ಣ ಫೋಟೋ ಸ್ಪರ್ಧೆ ಮತ್ತು ಕ್ಯೂಟ್ ಕಪಲ್ ಫೋಟೋ ಸ್ಪರ್ಧೆಗೆ ನಿಗದಿಪಡಿಸಿದಂತಹ ನೋಂದಣಿ ಶುಲ್ಕದಲ್ಲಿ ಬಹುಮಾನದ ಖರ್ಚು ವೆಚ್ಚಗಳನ್ನು ಕಳೆದು ಉಳಿದಂತಹ ಮೊತ್ತ 20,000 ರೂಪಾಯಿಗಳನ್ನ ಈವರೆಗೆ ತಲಾ 10,000 ರೂಪಾಯಿಯಂತೆ ಪ್ರವೀಣ್ ನಾಯಕ್ ಇವರು ಹಸ್ತಾಂತರಿಸಿದ್ರು. ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಪುತ್ತೂರು ತಾಲೂಕು ಬೆಟ್ಟಂಪಾಡಿ ಗ್ರಾಮದ ಮಿತ್ತಡ್ಕ ನಿವಾಸಿ ಶ್ರೀಧರ್ ಗೌಡ ಇವರಿಗೆ ನೀಡಲಾಯಿತು. ಬೀಡಿ ಕಟ್ಟಿ ಜೀವನ ಸಾಗಿಸುತ್ತಿರುವಂತಹ ತಾಯಿಯೊಂದಿಗೆ ವಾಸಿಸುತ್ತಿರುವ ಶ್ರೀಧರ್ ಗೌಡ ಅವರು ಕಬಡ್ಡಿ ಆಟದಲ್ಲಿ ಕಾಲಿಗೆ ಆದಂತಹ ಗಾಯದಿಂದ 12 ವರ್ಷಗಳಿಂದ ಎದ್ದು ಓಡಾಡಲು ಸಾಧ್ಯವಾಗದೆ ಹಾಸಿಗೆಯನ್ನ ಹಿಡಿದಿದ್ದಾರೆ. 2 ತಿಂಗಳ ಹಿಂದೆಯೇ ಇವರ ಅಸಹಾಯಕ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದು ಈ ಬಾರಿಯ ಉಳಿತಾಯ ಮೊತ್ತದಲ್ಲಿ 10,000 ರೂಪಾಯಿಗಳನ್ನ ಶ್ರೀಧರ್ ಗೌಡ ಅವರಿಗೆ ಹಸ್ತಾಂತರಿಸಲಾಯಿತು. ಮತ್ತು ಅಸಹಾಯಕ ಪರಿಸ್ಥಿತಿಯಲ್ಲಿರುವ ಇನ್ನೋರ್ವ ಬಂಟ್ವಾಳ ತಾಲೂಕು ವಿಟ್ಲ ನಿವಾಸಿ 25 ವರ್ಷ ವಯಸ್ಸಿನ ಪ್ರಜ್ವಲ್ ಕುಲಾಲ್ ಇವರಿಗೆ ನೀಡಲಾಯಿತು. ತಾಯಿಯೊಂದಿಗೆ ವಾಸಿಸುತ್ತಿರುವಂತಹ ಪ್ರಜ್ವಲ್ ಕುಲಾಲ್ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಿದ್ದು, ಅದರ ಸೈಡ್ ಎಫೆಕ್ಟ್ ಕಾರಣದಿಂದ ಶ್ವಾಸಕೋಶದಲ್ಲಿ ನೀರು ತುಂಬಿ ಅದಕ್ಕೂ ಸಣ್ಣ ಸರ್ಜರಿಯನ್ನ ಮಾಡಲಾಗಿದೆ. ಇವರ ಅಸಹಾಯಕ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದು ಈ ಬಾರಿಯ ಉಳಿತಾಯ ಮೊತ್ತದಲ್ಲಿ 10,000 ರೂಪಾಯಿಗಳನ್ನ ಪ್ರಜ್ವಲ್ ಕುಲಾಲ್ ಅವರಿಗೆ ಹಸ್ತಾಂತರಿಸಲಾಯಿತು. ಎಪಿಎನ್ ಕ್ರಿಯೇಷನ್ಸ್ ವತಿಯಿಂದ ಸಹಾಯಧನ ಪಡೆದ 21 ಮತ್ತು 22ನೇ ಸಹಾಯಾರ್ಥದ ಕುಟುಂಬ ಶ್ರೀಧರ್ ಗೌಡ ಮತ್ತು ಪ್ರಜ್ವಲ್ ಕುಲಾಲ್ ಅವರದ್ದಾಗಿರ್ತದೆ.